ರೈತ ಬಾಂಧವರೇ, drakshiguru YouTube ಚಾನಲಲ್ಲಿ ಸ್ವಾಗತ. ನಮಗೀಗ drakshiguru grapes consultancy ನಾವೀಗ ಆನ್ಲೈನ್ ಸರ್ವಿಸ್ ಏನು ಕೊಡಾಕ್ತಿದ್ದೆವು. ಈ ಸರ್ವಿಸ್ ನಮ್ಗೆ ನೀವು ಇಷ್ಟು ಚೆನ್ನಾಗಿ ಪ್ರತಿ ರೆಸ್ಪಾನ್ಸ್ ಕೊಡ್ತೀರಿ ಅಂತ ಅನಿಸಲಾಗಿತ್ತು. ಆದ್ರೆ ಎಲ್ಲ ಕಡೆದ ರೆಸ್ಪಾನ್ಸನ್ನು ಚೆನ್ನಾಗಿ ಬರ್ತಾಯಿದೆ ಮತ್ತು ಎಲ್ಲರೂ ಪ್ಲಾಟನ್ನು ರಿಜಿಸ್ಟರ್ ಮಾಡ್ತಾಯಿದ್ದಾರೆ. ಆದರೆ ಈ ವಿಡಿಯೋ ನೀವು ದಂಡಿ ತನಕ ನೋಡ್ರಿ ಅಂದ್ರೆ ನಾನು ನಿಮಗೆ ಗ್ಯಾರಂಟಿ ಕೊಟ್ಟು ಹೇಳ್ತೀನಿ, ನೀವು ನಿಮ್ಮ ಖಂಡಿತ ಚಾಟ್ನಿ ಆದಾಯಿಂದ ನೀವು ವಾಜ್ ತೆಗಿಯೋ ಮಟ್ಟ ನಿಮ್ಮ ಇಲ್ಲಂದ್ರೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ನಿಮ್ಮ ಪರ್ ಎಕ್ಕರ್ ಉಳಿಯೋದಾವು. ಅದಕ್ಕೆ ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ವಿಡಿಯೋ ದಂಡಿತನ ನೋಡ್ರಿ, ಬಹಳ ಇಂಪಾರ್ಟೆಂಟ್ ವಿಡಿಯೋ ಐತಿ. ಅದಕ್ಕೆ ಈಗ ಏನೈತಿ, ನಾವು ಇದು ಏನು ಮಾತೈತಿ, ಈಗ ಈಗ ಈ ವಿಡಿಯೋ ನಾವೇನು ಮಾಡತ್ತೀವಿ, ಇದನ್ನು ನಾವು ಫಂಗಿಸೈಡ್ ಬಗ್ಗೆ ತಿಳ್ಕೊಳಕತ್ತದ ನಾವು ವಿಡಿಯೋ ಮಾಡ್ತೇನೆ. ಫಂಗಿಸೈಡ್ ಅಂದ್ರೆ ನಾವು ಈಗ ಚಾಟ್ನಿ ಆದಾಗಿಂದ ನಾವು ಒಂದು ಹದಿನೈದು ದಿವ್ಸನ್ಯಾಗ <clears throat> was ತೆಗಿಯೋ ತನಕ ನಾವು ಏನೇನು ಫಂಗಿಸೈಡ್ ಸ್ಪ್ರೇ ಮಾಡ್ತೇವೆ ಅದರ ಬಗ್ಗೆ ಇದೊಂದು ವಿಡಿಯೋ ಐತಿ. ಅಂದ್ರೆ ನಾವು ಅದ್ರ ಮ್ಯಾಗ ಎಷ್ಟು ಖರ್ಚು ಮಾಡ್ತೀವಿ, ಯಾವ್ಯಾವ ಫಂಗಿಸೈಡ್ ಯೂಸ್ ಮಾಡ್ತೀವಿ, ಅವು ಎಷ್ಟು ನಮಗೆ ಬೆನಿಫಿಟ್ ಕೊಡ್ತಾವು, ಎಷ್ಟು ಕೆಲಸ ಕೊಡ್ತಾವು, ಅಷ್ಟು ಹೊಡ್ಯಾಕೆ ಹತ್ತೈತೋ ಇಲ್ಲೋ, ಏನು ಅದರಿಂದ ಏನು ನಮಗೇನು ಫಾಯ್ದೆ ಆಕೈತಿ, ಅದ್ರ ಬಗ್ಗೆ ನಾವು ಒಂದಿಟ್ಟು ಈ ಥರಾಗ ನಾವು ಚರ್ಚೆ ಮಾಡ್ತೀವಿ. ಈಗ ಅಂದ್ರೆ ಏನಾಗೈತಿ, ನಾವೆಲ್ಲರ ಕಡೆ ಈಗ ನಾವು ಆನ್ಲೈನ್ ನಾವೇನು ಶೆಡ್ಯೂಲ್ ಕಳ್ಸಾಕತ್ತಿದ್ದೀವಿ. ಈಗ ಶೆಡ್ಯೂಲ್ ಕಳ್ಸಾಕತ್ತಿದ್ದೀವಿ ಅಂದ್ರೆ ಆ ಥರ ಏನಾಗೈತಿ, ಎಲ್ಲರೂ ಫಾಲೋ ಮಾಡ್ಕೊತ ಹೊಂಟಾರು. ಅದನ್ನು ಫಾಲೋ ಮಾಡ್ಕೊತ ಹೊಂಟಾಗ ಇನ್ನೂ ತನಕ ನಾವು ಅಂದ್ರೂ ಯಾರ ಕಡೆಯಿಂದ ಏನು ಸಮಸ್ಯೆ ಬರ್ತಾವೇನ, ಯಾರ ಕಡೆಯಿಂದ ಏನು ಈ ಶೆಡ್ಯೂಲ್ ಬಗ್ಗೆ ಏನು ಪ್ರಾಬ್ಲಮ್ ಬರ್ತೈತೇನ, ಯಾರೇ ವಿಚಾರಣೆ ಮಾಡ್ಬೋದು <clears throat> ಅಂತ, ನೀವು ಇದನ್ಯಾಕೆ ಕೊಟ್ಟಿಲ್ಲ ಅದನ್ಯಾಕೆ ಕೊಟ್ಟಿಲ್ಲ ಅಂತ ವಿಚಾರಣೆ ಮಾಡ್ಬೋದು ಅಂತ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಆ ಥರ ಏನು ಪ್ರಾಬ್ಲಮ್ ಎಲ್ಲಿಯೂ ಏನೂ ಬಂದಿಲ್ಲ, ಎಲ್ಲ ಸರಿಯಾಗಿ ನಡೀತಾ ಇದೆ. ಈಗ ನಾವು ನಾವೇನು ಆಫ್ಲೈನ್ ಕನ್ಸಲ್ಟಿಂಗ್ ನಾವು ವಿಸಿಟ್ ಮಾಡಿ ಏನು ಮಾಡ್ತಿದ್ದೀವಿ, ಈಗ ಈಗ ಹತ್ತು ಹನ್ನೆರಡು ಹನ್ನೆರಡು ಹದಿಮೂರು ವರ್ಷದಿಂದ ನಾವು ಮಾಡಕತ್ತಿದ್ದೀವಿ. ಆ ಥರ ಈ ಪ್ಯಾಟ್ರನ್ ನಾವು ತಂದು ಈಗ ನಾ ಏನು ಹೇಳೋದನು, ಈ ಪ್ಯಾಟ್ರನ್ ತಂದು ನಾವು ಒಂದು ಐದು ವರ್ಷ ಆತು. ಈಗ ಐದು ವರ್ಷದಿಂದ ಈ ಪ್ಯಾಟ್ರನ್ ನಾವು ಫಾಲೋ ಮಾಡಕತ್ತಿದ್ದೀವಿ. ಅಂದ್ರೆ ನಮಗನ್ಕ ಎಲ್ಲೂ ಪ್ರಾಬ್ಲಮ್ ಇಲ್ಲ, ಎಲ್ಲೂ ನಮಗೂ ಸಮಸ್ಯೆ ಇಲ್ಲ, ನಮಗೆ ಆ ಪ್ಯಾಟ್ರನ್ ಮ್ಯಾಗ ವಿಶ್ವಾಸ ಐತಿ. ಆದ್ರೆ ಈ ವರ್ಷ ನಾವು ಏನೈತಿ, ನಮ್ಮ ಯಾರಿಗೆ ಪರಿಚಯ ಇಲ್ಲ, ಆ ಆನ್ಲೈನ್ದಾಗಿಂದ ನಮಗೆ ಯಾರೂ ಸಂಬಂಧ ಬಂದಿಲ್ಲ ಅಂಥ ಮಂದಿಗೂ ನಾವು ಈ ಚಾರ್ಟ್ ಕೊಟ್ಟು ನೋಡಿದ್ವಿ, ಅವ್ರಿಗೂ ಏನೂ ಪ್ರಾಬ್ಲಮ್ ಬಂದಿಲ್ಲ, ಎಲ್ಲರೂ ಪ್ಲಾಟ್ಗಳು ಸೇಫ್ ಅದಾವು. ಹಂಗಾದ್ರೆ ಈ ವರ್ಷ ಒಂದೇನೈತಿ, ಡೌನಿನೂ ಒಂದಿಟ್ಟು ಕಡಿಮೆ ಐತಿ. ನಾವು ಮೊದಲು ಒಮ್ಮೆ ಹೇಳಿದ್ವಿ ಈ ವರ್ಷ ಡೌನಿ ಹೆಚ್ಚು ಕಡುದೈತೆ, ಆದ್ರೆ ಏನಾಯ್ತು, ಮಳೆ ಇಷ್ಟು ಆಗಿ ಹೋದು ಮುಂದೆ ಅಂದ್ರೆ ಟೆಂಪ್ರೇಚರನ್ನು ನಮಗೆ ಲೋ ಆಗಿ ಹೋತು. ಮತ್ತು ಡೌನಿ ಬರಾಕ, ಡೌನಿ ಬೆಳವಣಿಗೆ ಆಗಾಕ ಏನು ಸಿಚುವೇಶನ್ ಬೇಕು, ಯಾವ ಕ್ಲೈಮೇಟ್ ಬೇಕು, ಎಷ್ಟು ಹ್ಯುಮಿಡಿಟಿ ಬೇಕು, ಎಷ್ಟು ಟೆಂಪ್ರೇಚರ್ ಬೇಕು, ಎಷ್ಟು ಎಲೆ ಮ್ಯಾಗ ನೀರು ನಿಂದಿರ್ಬೇಕು, ಎಷ್ಟು ರಾತ್ರಿ ಎಷ್ಟು ತಾಸು ಮಂಜು ಬೀಳಬೇಕು, ಇಬ್ಬನಿ ಬೀಳ್ಬೇಕು. ಅದ್ರಾಗಿನ ಒಂದು ಆ್ಯಕ್ಟಿವಿಟಿ ಯಾವುದು ಆಗ್ತಾ ಇಲ್ಲ. <coughs> ಇಬ್ಬನಿ ಇತ್ತಂದ್ರೆ ಟೆಂಪ್ರೇಚರ್ ಕಡಿಮೆ ಐತಿ, ಟೆಂಪ್ರೇಚರ್ ಇತ್ತಂದ್ರೆ ಹ್ಯುಮಿಡಿಟಿ ಕಡಿಮೆ ಐತಿ, ಹ್ಯುಮಿಡಿಟಿ ಇತ್ತಂದ್ರೆ ಅಷ್ಟು ಇದಿಲ್ಲ. ಅಂದ್ರೆ ಏನೈತಿ, ಅದಕ್ಕೆ ಎಲೆ ಮ್ಯಾಗ ನೀರು ನಿಂದಿರ್ತಾ ಇಲ್ಲ ಅಷ್ಟೊತ್ತು. ಈ ಎಲ್ಲ ಕೂಡಿ ಬರಂಗಿಲ್ಲ ಅನ್ನೋದ್ಲಿ ಏನೈತಿ, ಡೌನಿ ಒಂದಿಟ ಇನ್ನೂ ತನಕ ತೆಳಗೈತಿ. ಇಲ್ಲಿಂದ ಮುಂದೂ ಡೌನಿ ಅಷ್ಟೇನು ಇದಾಕಿಲ್ಲ. ಅಂದ್ರೂ ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಐತಿ. ಈ ವಿಡಿಯೋದಾಗ ನಾವೇನು ತಿಳ್ಕೊಳ್ಳೋರಿದೀವಿ ಅಂದ್ರೆ, ಈಗ ನಾವು ಫಂಗಿಸೈಡ್ ಚಟ್ನಿ ಆದಾಗಿಂದ ವಾಸ್ ತೆಗಿಯೋ ತನಕ ಏನು ಫಂಗಿಸೈಡ್ ಯಾವ್ಯಾವ ಯೂಸ್ ಮಾಡ್ತೀವಿ ನೀವು? ಆಕ್ರೋಬ್ಯಾಟ್, ಕರ್ಜೆಟ್, ರಿಡೋಮಿಲ್ ಹಾಕ್ತೀವಿ, ಯಾರು ಒರಂಡಿ ಸಲ್ಟ್ರ್ ಹಾಕ್ತಾರು, ಯಾರು ಮತ್ತು ಯಾವುದು ರ್ಯಾನ್ಮ್ಯಾನ್ ಹಾಕ್ತಾರು, ಕಿರಾರಿ ಹಾಕ್ತಾರು, ಕ್ಯಾಬ್ರೇಟಾಪ್ ಹೊಡಿತಾರು. ಏನು ಮಾರ್ಕೆಟ್ದಾಗ ಇದ್ದಿದ್ದು ಎಲ್ಲ ಒಂದೊಂದು ಕೈ ಆಗೇ ಹೋಗಿರ್ತಾವೆ. ಆದ್ರೆ ಈಗ ಈ ಏನು ನಾವು ಹೆಸರು ತೊಗೊಂಡು ಈಗ ಯಾವ್ಯಾವ ಫಂಗಿಸೈಡ್ದು, ಮೆಲೋಡಿ ಇರಲಿ, ಪ್ರೊ ಪ್ರೊಫೈಲರ, ಅದ್ರ ಕಿರಾರಿ, ಒರಂಡಿ ಸಲ್ಟ್ರ್ ಆಗಲಿ, ಅದ್ರ ನಮ್ಮ ಆಕ್ರೋಬ್ಯಾಟ್ ಇರಲಿ, ರಿಡೋಮಿಲ್ ಇರಲಿ, ಮೆಲೋಡಿ ಇರಲಿ, ಇವೆಲ್ಲ ಫಂಗಿಸೈಡ್ ಏನೈತಿ ಒಂದು ಸಿಸ್ಟಮಿಕ್ ಫಂಗಿಸೈಡ್ ಅಂತಂದು ಇವು ಕೆಲಸ ಮಾಡ್ತಾವೆ. ಸಿಸ್ಟಮಿಕ್ ಅದ್ರಾಗ ಯಾವ್ಯಾವ ಅದು ಹಿಂಗೆ ಈಗ ಕಾಂಬೋದಾಗಿನ ತೆಗ್ದಾರೆ, ಈಗ ಸಿಸ್ಟಮಿಕ್ ವಿತ್ ಕಾಂಟ್ಯಾಕ್ಟ್ ಅಂತ ಅದ್ರಾಗ ಮಿಕ್ಸ್ ಮಾಡಿ ಒಂದು ಸಿಸ್ಟಮಿಕ್ ಒಂದು ಕಾಂಟ್ಯಾಕ್ಟ್ ಮಿಕ್ಸ್ ಮಾಡಿನೂ ಅದಾವು ಖರೆ. ಆದ್ರೆ ಅದ್ರಾಗ ಕಾಂಟ್ಯಾಕ್ಟ್ ಮಿಕ್ಸ್ ಮಾಡೋದಿತ್ತಂದ್ರೆ <clears throat> ಈಗೇನೈತಿ, ನಾವು ಇವು ಎಲ್ಲ ಹೊಡ್ಕೋತ ಹೋಗ್ತೀವಿ ಔಷಧಿ. ಸಿಸ್ಟಮಿಕ್ ಔಷಧಿ ಯಾವಾಗ ಕೆಲಸ ಮಾಡ್ತಾವೆ, ಎಲಿ ಒಳಗೆ ಹೆಂಗೆ ಹೋಗಿ ಕೆಲಸ ಮಾಡ್ತಾವೆ, ಎಲಿ ಒಳಗೆ ಹೋಗಿ ಕೇಸಿನ ಕೆಲಸ ಮಾಡ್ತಾವೆ. ಅಂದ್ರೆ ನಾವೇನೋ ಫೋಟೋಸಿಂಥೆಸಿಸ್ ಆಕೈತಿ, ನಾವು ಸ್ಪ್ರೇ ಮಾಡ್ತೀವಿ. ಈ ಫಂಗಿಸೈಡ್ಗಳು ಸ್ಪ್ರೇ ಮಾಡುವಾಗ ನಮಗೆ ಏನು ಬೇಕು, ಬಿಸಿಲು ಬೇಕು. ಅಂದ್ರೆ ಅದು ಏನೈತಿ ಮಾಲಿಕ್ಯೂಲ್ ಏನೈತಿ ಆ ಔಷಧದಾಗಿನ ಮಾಲಿಕ್ಯೂಲ ಎಲಿ ಒಳಗೆ ಸಿಸ್ಟಮ್ದಾಗ ಹೋಗಾಕ, ಸಿಸ್ಟಮಿಗೆ ಆಗಾಕ ಸೀಲಿಂದ್ರ ಓಪನ್ ಆಗಂತಲೇ ಬಿಸಿಲು ಬೀಳಂತಲೇ ನಾವು ಸಿಂಪರಣೆ ಮಾಡ್ತೀವಿ. ಆ ಸೀಲಿಂದ್ರ ಒಳಗಿಂದ ಸ್ಟೊಮಾಟ ಒಳಗಿಂದ ಅದು ಒಳಗೆ ಹೊಕ್ಕಾವು ಎಲ್ಯಾಗ, ಮತ್ತು ಒಳಗೆ ಹೋಗಿ ಕೇಸಿಂದ ಅವು ಅವತ್ರು ಕೆಲಸ ಮಾಡಕ್ಕೆ ಚಾಲು ಹಾಕು. ಆ ಸಿಸ್ಟಮ್ದಾಗ ಹೋಗಿ ಕೆಲಸ ಮಾಡಕ್ಕೆ ಚಾಲು ಹಾಕಾವು. ಅದ್ರ ಸಿಸ್ಟಮ್ದಾಗ ಸಿಸ್ಟಮಿಕ್ ಫಂಗಿಸೈಡ್ ಇದು ಒಳಗೆ ಹೋಗಿ ಕೆಲಸ ಮಾಡ್ತಾವೆ. ಅದಕ್ಕೆ ಬಿಸಿಲು ಬೇಕು, ಮತ್ತು ಆ ಬಿಸಿಲು ಬೀಳಂತಲೇ ಸ್ಟೊಮಾಟೊ ಓಪನ್ ಆಗತ್ಲೆ ಅವು ಒಳಗೆ ಹೋಗ್ತಾವೆ. ಈಗ ನಾವು ಪೊಂಗಾ ಸ್ಟೇಜ್ ಒಂಬತ್ತನೇ ಹತ್ತನೇ ಹನ್ನೊಂದನೇ ದಿವಸ ಇವು ಅಕ್ರೋಬ್ಯಾಟ್ ಅಲ್ಲಿಂದ ಚಾಲೂನ ಆಕ್ಕವು. ಇವೆಲ್ಲ ಸಿಸ್ಟಮಿಕ್ ಔಷಧಿಗಳು ನಾವು ಹೊಡ್ಯಾಕ <clears throat> ಹೊಡಿತಿರ್ತೀವಿ ಹೊಡಿತಿರ್ತೀವಿ ಅಲ್ಲಿ ಎಲಿನ ಇರಂಗಿಲ್ಲ. ಸಿಸ್ಟಮಿಕ್ ಯಾವ ಥರ ಆಕ್ಕವು, ಸಿಸ್ಟಮಿಕ್ ಆಗಕ್ಕೆ ಸಾಧ್ಯನೇ ಇಲ್ಲ, ಸಿಸ್ಟಮಿಕ್ ಆಗಂಗ ಇಲ್ಲ. ಅಲ್ಲಿ ಎಲಿನ ಇಲ್ಲ. ಎಲಿ ಅಂದ ಇಲ್ಲ ಅಂದ ಬಳಕ ಏನೈತಿ, ಅಲ್ಲಿ ಬಿಸಿಲು ಬಿದ್ದು ಏನು ಉಪಯೋಗ ಇಲ್ಲ. ಅಲ್ಲಿ ಸ್ಟೊಮಾಟ ಎಲಿನ ಇನ್ನೂ ತೆಗ್ದಿಲ್ಲ ಅಂದ ಬಳಕ ಸ್ಟೊಮಾಟ ತನಕ ಅಂದ್ರೆ ಸೀಲಿಂದ್ರ ಏನು ನಾವು ಅಂತೀವಿ ಅದ್ರ ತನಕ ವಿಷಯ ಭಾಳ ದೂರಿಂದ ಐತಿ.
ಅಲ್ಲಿ ಎಲಿನ ಇರಂಗಿಲ್ಲ, ಅಲ್ಲಿ ಬಿಸಿಲು ಅಲ್ಲಿ ಒಳಗೆ ಸಿಸ್ಟಮಿಕ್ ಹೆಂಗೆ ಆಗೋದೈತಿ, ಆ ಸ್ಟೊಮಾಟೊ ಒಳಗಿಂದನ ಆ ಮಾಲಿಕ್ಯೂಲ್ ಒಳಗೆ ಹೋಗ್ತಿರ್ತೈತಿ. ಸ್ಟೊಮಾಟೊ ಎಲ್ಲಿ ಇರ್ತೈತಿ? ಶಿಲೀಂಧ್ರ ಎಲಿಗೆ ಇರ್ತೈತಿ. ಅದೇನು ಕಡ್ಡಿಗೆ ಇರಂಗಿಲ್ಲ. ಕಡ್ಡಿ ಮ್ಯಾಗ ಬಿತ್ತು ಮತ್ತು ಕಡ್ಡಿ ಒಳಗೆ ಜಕ್ಕೋತು ಹಿಂಗೇನೂ ಆಗಂಗಿಲ್ಲ. ಅದ್ರಾಗ ಸಿಸ್ಟಮ್ದಾಗ ಹಂಗೆ ಹೋಗಂಗಿಲ್ಲ. ಅದು ಎಲಿ ಮುಖಾಂತರನ ಹೋಗ್ತಿರ್ತೈತಿ. ನಾವು ಯಾವುದು ಗೊಬ್ಬರ ಕೊಡಲಿ, ಏನು ಬೇಕಾದ ಕೊಡಲಿ, ಶಿಲೀಂಧ್ರ ಮುಖಾಂತರನ ಒಳಗೆ ಹೋಗಿ ಹೋಗ್ತಿರ್ತೈತಿ ಮತ್ತು ಅದು ಅದ್ರ ಕೆಲಸ ಮಾಡ್ತಿರ್ತೈತಿ. ಆ ಪ್ರಕಾರ ಇನ್ನು ಅಲ್ಲಿ ಎಲಿನ ಬಂದಿಲ್ಲ. ಎಲಿ ಯಾವಾಗ ಬರ್ತೈತಿ? ಹದಿಮೂ ಹದಿನಾಲ್ಕು ಹದಿನೈದು ದಿವ್ಸಕ್ಕೆ ಬರ್ತೈತಿ. ಎಲಿ ಕೆಲಸ ಮಾಡಕ್ಕೆ ಯಾವಾಗ ಚಾಲು ಆಕೈತಿ? ಮಿನಿಮಮ್ ಹದಿನೆಂಟು ದಿವ್ಸದ ಮುಂದೆ ಏನು ಪಡ್ಗೊಳದಾವು ವಾಂಸ್ ತೆಗಿಯಂತಲೇ ನಾವು ಅವು ಎಲಿ ಸ್ವತಂತ್ರವಾಗಿ ಕೆಲಸ ಮಾಡಕ್ಕೆ ಚಾಲು ಆಕ್ಕಾವು. ಆಯ್ತು ಅನ್ಕತಕ ಏನವು ಗಿಡದ ಸ್ಟೋರೇಜ್ ಮ್ಯಾಗನ ಬೆಳಿತಿರ್ತಾವೆ. ಗಿಡದಾಗ ಏನು ನಾವು ಬ್ಯಾಸ್ಗ್ಯಾಗ ಏನು ಸ್ಟೋರೇಜ್ ಕೊಟ್ಟಿರ್ತೀವಿ, ಗೊಬ್ಬರ ಏನು ತೆಳಗೆ ಬಿಟ್ಟಿರ್ತೀವಿ, ಗೊಬ್ಬರ ನಾವು ಸ್ಪ್ರೇ ಮಾಡಿರ್ತೀವಿ, ಮ್ಯಾಗ ಏನು ನ್ಯೂಟ್ರಿಯೆಂಟ್ ಕೊಟ್ಟಿರ್ತೀವಿ, ಅದೆಲ್ಲ ಗಿಡದಾಗ ಸ್ಟೋರ್ ಮಾಡಿಟ್ಟಿರ್ತೈತಿ. ಅದ್ರ ತಾಕತ್ತು ಮ್ಯಾಗನ ಇಮ್ಯ ಅದ ಇಮ್ಯುನಿಟಿ ಪವರ್ ತಗೊಂಡು ಅದು ಬೆಳಿತಿರ್ತೈತಿ, ರೋಗವನ್ನು ತಡೆ ತಡಿತಿರ್ತೈತಿ. ಅದು ಅಂದ್ರೂ ರೋಗ ಬತ್ತಂದ್ರೆ ಇಲ್ಲಿ ನಮ್ಗೆ ಯಾವ ಫಂಗಿಸೈಡ್ ಯೂಸ್ ಮಾಡಬೇಕು? ಕಾಂಟ್ಯಾಕ್ಟ್ ಬೇಸ್ ಫಂಗಿಸೈಡ್ ಯೂಸ್ ಮಾಡಬೇಕು. ಈಗ ಏನೈತಿ ಇಲ್ಲಿ ನಾವು ಪೂರ್ತಿ ನಮ್ಮ ಶೆಡ್ಯೂಲ್ದಾಗ ಅನ್ಕ ನಾವೇನೈತಿ ಹದಿನೈದನೇ ದಿವಸ ತನಕ ಒಂದು ಸಿಸ್ಟಮಿಕ್ ಫಂಗಿಸೈಡು ಕೊಟ್ಟಿಲ್ಲ. ಈಗ ಹದಿನೈದು ದಿವ್ಸ ಹಿಡ್ಕೊಂಡು ಮುಂದೆ ಆಯ್ತು ಒಂದು ಅಕ್ರೋಬ್ಯಾಟ, ಕರ್ಜೆಟ, ಪ್ರೊಫೈಲರ, ಆದ್ರೆ ಮುಂದೆ ಹೋಗಿ ಏನಿದ್ದಿದ್ವು ಎಲ್ಲ ನಾವು <clears throat> ಮುಂದೆ ಹಾಕೋತ ಹೋಗ್ತೀವಿ ಕೆಲವೊಂದು ಕೆಲವೊಂದು ದಿವ್ಸ ಬಿಟ್ಟು. ಅಂದ್ರೂ ಒಂದು ಸಿಸ್ಟಮಿಕ್ ಔಷಧಿ ಎರಡು ಎರಡರಿಂದ ಮೂರು ದಿವ್ಸ ಕೆಲಸ ಮಾಡ್ತಿರ್ತೈತಿ. ಕೆಲವೊಂದು ರೈತರು ಡೈಲಿ ಒಂದು ಸಿಸ್ಟಮಿಕ್ ಔಷಧಿ ಹೊಡ್ಯಾಕ ಹೋಗ್ತಾರೆ, ಅಲ್ಲಿಯೂ ಖರ್ಚು ನಮ್ದು ಹೆಚ್ಚಾಕೊಂಡಿರ್ತೈತಿ. ಅಂದ್ರೆ ಈ ಥರ ಸಿಸ್ಟಮಿಕ್ ಔಷಧಿ ಇವೇನು ಕೆಟ್ಟಿಲ್ಲ, ಸಿಸ್ಟಮಿಕ್ ಔಷಧಿಗಳು ಚಲೋ ಅದಾವು, ಖರೆ ಅದು ಯೂಸ್ ಯಾವ ಥರ ಮಾಡಬೇಕು ಅದನ್ನು ನಮಗೆ ಗೊತ್ತಿರಬೇಕು, ಆ ಮೆಥಡ್ ನಮಗೆ ಗೊತ್ತಿರಬೇಕು. ಅಂದ್ರೆ ಏನಾಕೈತಿ, ಈಗ ನಾವು ಒಂದು ಕೆಲವೊಂದು ವರ್ಷ ಹಿಂದೆ ನಮ್ಗೆ ಒಂದು ಕಡೆ ಒಂದು ಭಾರಿ ಸೂಪರ್ ಅಂತ ಒಂದು ಇದಿತ್ತು ಫಂಗಿಸೈಡು, ಬಾಯರ್ ಕಂಪ್ನಿದ ಸೆಕ್ಟಿನ್ ಅಂತ. ನಾವು ಅದನ್ನು ಅಡ್ಡ ತಿಡ್ಡ ಯೂಸ್ ಮಾಡಿಕಿಸಿಂದು ಅದನ್ನು ಏನು ಉಪಯೋಗ ಆಗಬಾರ್ದಂಗೆ ಅದರಲ್ಲೇ ಮುಂದೆ ದಾವಣಿ ಸಾಯ ಸಾಯವಾತಾಯಿತು. ಆ ಚಲೋ ಅಂತ ನಾವು ಫಂಗಿಸೈಡ್ನು ನಾವು ಕಳ್ಕೊಂಡು. ಅದ್ರಕ್ಕಿಂತನೂ ಹಿಂದೆ ಒಂದು ಏಳೆಂಟು ವರ್ಷ ಹೋತಂದ್ರೆ ರಿಡೋಮಿಲ್ ಗೋಲ್ಡ್ ಬಗ್ಗೆ, ರಿಡೋಮಿಲ್ ಬಗ್ಗೆನೂ ಹಿಂಗಾಗಿತ್ತು. ಈಗ ಮತ್ತೆ ಯಾವಾಗ ಸೌಕ ಸೌಕ ರಿಡೋಮಿಲ್ ನಾವು ಯೂಸ್ ಮಾಡೋಕೆ ಚಾಲು ಮಾಡಿದ್ವಿ. ಈಗ ಮತ್ತದ ಅಂದ್ರೆ ಏನೈತಿ, ರೆಸಿಸ್ಟೆನ್ಸ್ ಡೆವಲಪ್ ಆಕೈತಿ. ಒಂದು ಔಷಧ ಭಾಳ ಭಾಳ ಸಲ ನೀವು ಯೂಸ್ ಮಾಡ್ರಿ ಅಂದ್ರೆ ರೆಸಿಸ್ಟೆನ್ಸ್ ಡೆವಲಪ್ ಆಗ್ತೈತಿ. ಈಗ ಮತ್ತೆ ಹೊಸದೇನು ಈಗೇನು ಔಷಧ ಬರ್ತವೆ, ರೆಸಿಸ್ಟೆನ್ಸ್ ಅಂತಂದ್ರೆ ಡೆವಲಪ್ ಆಗಬಾರ್ದಂಥ ಔಷಧನೂ ಕಂಡು ಹಿಡಿಯತಾರು. ಅದು ಒಂದು ಚಲೋ ಚಲೋ ಐತಿ. ಆದ್ರೂ ನಮಗೇನೈತಿ, ಈಗೇನೈತಿ, ಒಂದು ಕಾಂಟ್ಯಾಕ್ಟ್ ಒಂದು ಸಿಸ್ಟಮಿಕ್ ನೀವು ಈಗ ಹೊಡ್ಯಾವ್ರಿದ್ರಂದ್ರೆ ಪೊಂಗದಾಗ ನೀವು ಸಿಸ್ಟಮಿಕ್ ಹಾಕಕ್ಕೆ ಯಾಕೆ ಹೋಗ್ತೀರ? ಅಲ್ಲಿ ಸಿಸ್ಟಮಿಕ್ ಆಗಂಗಿಲ್ಲ ಅಂದ ಬಳಕ ನೀವು ಯಾಕೆ ಕಾಂಟ್ಯಾಕ್ಟ್ ಹೊಡಿದಿತ್ತಂದ್ರೆ ಅದ್ರಾಗಿಂದ ಕಾಂಟ್ಯಾಕ್ಟ್ ಕೆಲಸ ಮಾಡ್ತೈತಿ ಅಂತಾರೆ. ಒಂದು ಕಾಂಟ್ಯಾಕ್ಟ್ ಅದ್ರಾಗಿಂದ ಕಾಂಟ್ಯಾಕ್ಟ್ ಕೆಲಸ ಮಾಡೋದಿತ್ತಂದ್ರೆ ನೀವು ಡೈರೆಕ್ಟ್ ಕಾಂಟ್ಯಾಕ್ಟ್ ಬೇಸನ್ನ ಫಂಗಿಸೈಡ್ನ ನೀವು ಯೂಸ್ ಮಾಡಿರಿ. ಎಮ್ಮ, ಆ್ಯಂಟ್ರಾಕೊಲ, ಕ್ಯಾಪ್ಟಾಪ, ಕುಮಾನೆಲ್ಲ, ಜೆಡ್ ಸೆವೆಂಟಿ ಏಟ, ಪಾಲಿರಾಮ್ ಐತಿ, ಈ ಥರ ಏನದಾವು ಇವು, ಇವು ಥರನು ನೀವು ಬ್ಲೂ ಕಾಪರ್ ಐತಿ, ಕೊಸೈಡ್ ಐತಿ, ಈ ಥರ ಏನದಾವು ನೀವು ಇವೆಲ್ಲ ಫಂಗಿಸೈಡ್ನ ಯೂಸ್ ಮಾಡಿಕೆಸಿಂದ ನೀವು ಹದಿನೈದು ದಿವಸ ತನಕ ಅಗದಿ ಆರಾಮವಾಗಿ ನಿಮ್ಮ ಫಡನು ನೀವು ದ್ರಾಕ್ಷಿ ತೋಟನು ನೀವು ಸೇಫ್ವಾಗಿ ಇಟ್ಕೋಬೋದು. ಯಾವಾಗ ಎಲಿ ಬಂದ ಕಿಸಿಂದ ಅದ್ರ ಕೆಲಸ ಮಾಡಕ್ಕೆ ಚಾಲೂ ಆಗ್ತೈತಿ, ಸಿಸ್ಟಮಿಕ್ ಔಷಧ ಅವಾಗ ನಾವು ಸ್ಪ್ರೇ ಮಾಡೋದೈತಿ. ಅಂದ್ರೆ ಎಲಿ ಒಳಗೆ ಮುಖ ಹೋಗಿ ಅವು ಅವ್ರ ಕೆಲಸ ಸರಿಯಾಗಿ ಮಾಡಕ್ಕೆ ಚಾಲೂ ಆಕಾವು. ಮತ್ತು ಆ ಔಷಧದ ಖರೆ ಬೆಲೆ ಏನೈತಿ ಅವಾಗ ನಮ್ಗೆ ಅದ್ರದ್ದು ಬೆನಿಫಿಟ್ ಏನೈತಿ ಅವಾಗ ನಮಗೆ ಸಿಗ್ತೈತಿ. ಅದ್ರಕ್ಕಿಂತ ಮೊದಲು ನೀವು ಸಿಸ್ಟಮಿಕ್ ಫಂಗಿಸೈಡ್ ಎಷ್ಟು ಸ್ಪ್ರೇ ಮಾಡ್ರೆ ಅವು ಬರೀ ನಮ್ಮ ಮನಸ್ಸಿಗೆ ಸಮಾಧಾನ ಸಲುವಾಗಿನ ನಾವು ಹೊಡಿದೈತಿ, ಅದರಿಂದ ಆ ಗೊನಿಗೆ ಆ ಗಿಡಕ್ಕೆ ಏನೂ ಬೆನಿಫಿಟ್ ಇಲ್ಲ. ಅದಕ್ಕೆ ಈ ಸ್ಪ್ರೇಗಳೇನದಾವು ನೀವು ಹಿಂದೆ ಕಾಯ್ಕೊಂಡಿಡ್ರಿ. ಯಾಕಂದ್ರೆ ಡೌನಿ ಬರಂತಲೇ ನೀವು ಸರಿಯಾಗಿ ಆ ಥರದ ಉಪಯೋಗ ಮಾಡಿ ಡೌನಿನೂ ನೀವು ಕಂಟ್ರೋಲ್ ಮಾಡಾಕ ಇವು ಫಂಗಿಸೈಡ್ಗಳು ಉಪಯೋಗ ಆಕ್ಕಾವು. ಈಗೇನೈತಿ ಪೊಂಗಾ ಸ್ಟೇಜ್ ಪಾರಾಗೋ ತನಕ ಇವ ಸ್ಪ್ರೇ ಇಟ್ಕೋರಿ. ಅಂಥದ್ರಾಗ ಏನೈತಿ ಇವು ಸಿಸ್ಟಮಿಕ್ ಸ್ಪ್ರೇಗಳು ಏನಿರ್ತಾವು ಮುಂಜಾನೆ ಜಲ್ದಿನ ಹೊಡ್ಕೋಬೇಕಾಗ್ತೈತಿ, ಟೆಂಪ್ರೇಚರ್ ಹೆಚ್ಚಾಗೋಕ್ಕಿಂತ ಮೊದ್ಲ. ಮತ್ತು ಗಿಡದಾಗಿಂದ ಇಬ್ಬನಿ ಏನೈತಿ ಮುಂಜಾನೆ ಆರಿದ ನಂತರ ಬಿಸಿಲು ಬೀಳಂತಲೇ ಇಷ್ಟ್ರಾಗ ಅವು ಹೊಡ್ಕೋಬೇಕಾಗ್ತೈತಿ. ಮತ್ತು ಅವು ಸರಿಯಾಗಿ ಒಳಗೆ ಹೋಗಿ ಸಿ ಅಂದ್ರೆ ಕೆಲಸ ಮಾಡಕ್ಕೆ ಚಾಲು ಆಕ್ಕವು. ನೀವು ಸಾಯಂಕಾಲ ಹೊಡೆದ್ರಂದ್ರೆ ಸಾಯಂಕಾಲ ಏನೈತಿ ಬಿಸಿಲು ಬಂದ ಕಡಿಮೆ ಹೊತ್ತು ಮುನಿಗಿತಂದ್ರೆ ಸ್ಟೊಮಾಟ ಕ್ಲೋಸ್ ಆಗಿಬಿಡ್ತಾವು ಮತ್ತು ಸಿಸ್ಟಮಿಕ್ ಫಂಗಿಸೈಡ ಒಳಗೆ ಹೋಗಕ್ಕೆ ಸಾಧ್ಯ ಇಲ್ಲ. ಈಗ ಕೆಲವೊಂದು ಮಂದಿಗೆ ಇವೆಲ್ಲ ಮಾತುಗಳು ಗೊತ್ತಿದ್ದಿರ್ಬೇಕು, ಖರೆ ಬಹಳಷ್ಟು ಮಂದಿ ಇನ್ನೂ ಹಿಂಗೈತಿ ಈ ಮಾತುಗಳು ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ಅವ್ರ ಸಲುವಾಗಿ ಒಂದು ಜನಜಾಗೃತಿ ಮಾಡೋ ಸಲುವಾಗಿ ತಂದು ಇದು ನಾವು ಒಂದು ವಿಡಿಯೋ ಹಾಕಿದ್ದು. ಮತ್ತು ಏನೈತಿ ಈಗ ಮೊದಲು ಈ ವರ್ಷ ಗೊನಿನೂ ಎಲ್ಲ ಕಡೆ ಗೊನಿ ಸಂಖ್ಯೆ ಕಡಿಮೆ ಐತಿ, ಹಿಂಗೈತಿ ಹಂಗೈತಿ. ಯಾಕಂದ್ರೆ ಬ್ಯಾಸ್ಗ್ಯಾಗನು ಒಂದಿಟ್ಟು ಕ್ಲೈಮೇಟ್ ಸರಿಯಾಗಿ ಸಿಗಲಿಲ್ಲ, ಅದಕ್ಕಾಗಿ ಗೊನಿನೂ ಕಡಿಮೆ ಅದಾವತ್ತ ಅನ್ನತ್ತಾರು. ಆವರೆ ಗೊನಿ ನಾವು ಒಂದರೆ ಈಲ್ಡನು ಈ ವರ್ಷ ಕಡಿಮೆ ಇರುವುದೈತಿ, ಅಂಥದ್ರಾಗ ನಾವು ಖರ್ಚನ್ನು ಕಡಿಮೆ ಮಾಡಿ ನಮ್ದು ಏನೈತಿ drakshiguru grapes ಕನ್ಸಲ್ಟೆನ್ಸಿದಾಗ ನಮ್ಮ ಕನ್ಸೆಪ್ಟನ ಇದೈತಿ ಅಂದ್ರೆ ಕಡಿಮೆ ಖರ್ಚಿದಾಗ ಚಲೋ ಇಳುವರಿ ತೆಗೆಯೋದು. <clears throat> ನಾವು ಏನೈತಿ ಪ್ರೊಡಕ್ಷನ್ ಕಾಸ್ಟ್ ಹೆಂಗೆ ಕಾಸ್ಟ್ ಕಟ್ಟಿಂಗ್ ಮಾಡಕ್ಕೆ ಬರ್ತೈತಿ ಅದನ್ನು ನಾವು ಪ್ರಯತ್ನ ಮಾಡ್ತಿರ್ತೀವಿ. ನಾವು ಎಲ್ಲಿ ಖರ್ಚು ಮಾಡ್ಬೇಕು ಅಲ್ಲಿ ಖರ್ಚು ಮಾಡಕ್ಕೆ ಹಚ್ತೀವಿ, ಎಲ್ಲಿ ನೀವು ಅನ್ನೆಸೆಸರಿ ಖರ್ಚು ಮಾಡ್ತೀರಿ ಅಲ್ಲಿ ಖರ್ಚು ಮಾಡ ಮಾಡಬಾರ್ದು. ಆ್ಯಕ್ಚುಲಿ ಅಲ್ಲಿ ಖರ್ಚು ಮಾಡಿ ಏನೂ ಉಪಯೋಗ ಇಲ್ಲ. ಇಲ್ಲಿ ನೀವು ಪೊಂಗದಾಗಿದ್ದಾಗ ದಿನ ಒಂದು ಸಿಸ್ಟಮೇ ಕೊಡೋದು ಅಲ್ಲಿ ಇದು ಮಾಡೋಕ್ಕಿಂತ ಅವಸ್ ಫಂಗಿಸೈಡ್ ಏನೈತಿ ಎಲಿ ಬರಂತಲೇ ಸರಿಯಾಗಿ ಅವ್ರದ್ದು ಯೂಸ್ ಮಾಡ್ಕೋತ ಹೋಗ್ರಿ ಅಂದ್ರೆ ನಿಮ್ಗೆ ಅದ್ರದ್ದು ಬೆನಿಫಿಟನ್ನು ಸಿಗ್ತೈತಿ, ರೊಕ್ಕನೂ ನಿಮ್ಮ ಉಳಿತಾಯ ಆಕ್ಕಾವು, ಮತ್ತು ನಿಮ್ಗೆ ಇಳುವರಿ ನಿಮ್ದು ಏನೈತಿ ದ್ರಾಕ್ಷಿ ಬೆಳೆನೂ ಸರಿಯಾಗಿ ಬೆಳೆಯೋಕೆ ನಿಮ್ಗೆ ಇದಾಗ್ತೈತಿ. <clears throat> ನಮ್ಮ ಚಾರ್ಟ್ದಾಗನು ಯಾವಾಗ ಸಿಸ್ಟಮಿಕ್ ಸ್ಪ್ರೇ ಕೊಟ್ಟಿದ್ರೆ ಅವಾಗ ಮಳೆ ಬಿಸಿ ಮಾಡ ಇಂಥದ್ದೇನ್ರ ಇತ್ತಂದ್ರೆ ಅವಾಗೂ ಆ ಸಿಸ್ಟಮಿಕ್ ಸ್ಪ್ರೇ ಸ್ಕಿಪ್ ಮಾಡಿ ಅಲ್ಲಿ ಕಾಂಟ್ಯಾಕ್ಟ್ ಸ್ಪ್ರೇನ ಹಾಕೋಬೇಕು. ಮತ್ತು ಯಾವಾಗ ಬಿಸಿಲು ಬೀಳ್ತೈತಿ ಅವಾಗನ ಅದನ್ನು ನಾವು ಕೊಡಬೇಕು. ನೀವು ಕಂಟಿನ್ಯೂ ಮಳೆ ಬೀಳತೈತಿ ಮತ್ತು ಸಿಸ್ಟಮಿಕ್ ಔಷಧ ಹೊಡೆಯತ್ತೀರಿ, ಏನೂ ಉಪಯೋಗ ಆಗಂಗಿಲ್ಲ. ಈಗೇನೈತಿ ಒಬ್ಬರು ಫೋನ್ ಹಚ್ತಾರೆ ನಮಗೆ ಯೂಟ್ಯೂಬ್ ಚಾನಲ್ ನೋಡ್ಕಿಸಿಂದ, ಈಗ ಭಾಳ ಮಳೆ ಐತ್ರಿ, ಡೌನಿ ಬರಬಾರ್ದಂತ ನಾ ರ್ಯಾನ್ಮ್ಯಾನ್ ಹೊಡಿಲಿ ಅನ್ನತ್ತ ಕೇಳ್ತಾರೆ. ಅಂಥ ಮಳೆಯಾಗ ರ್ಯಾನ್ಮ್ಯಾನ್ ಹೊಡೆದು ಭಾಳ ಕಾಸ್ಟ್ಲಿ ಏನಾಯ್ತಾವೆ ಸ್ಪ್ರೇಗಳೆಲ್ಲ ಹೊಡೆದು ಏನೂ ಉಪಯೋಗ ಆಗಂಗಿಲ್ಲ. ಅವಾಗ ನಿಮ್ಗೆ ಕಾಂಟ್ಯಾಕ್ಟ್ ಬೇಸ್ ಔಷಧನ ಯೂಸ್ ಮಾಡಬೇಕು, ಅದನ್ನು ನೀವು ಬಳಸಬೇಕು. ಅದಕ್ಕಾಗಿ ಇದೊಂದು ವಿಡಿಯೋ ಮಾಡಿದ್ದು. ಇದನ್ನು ನೀವು ನಿಮ್ಮ ದ್ರಾಕ್ಷಿ ತೋಟದಲ್ಲಿ ಈ ಪ್ರಕಾರ ನೀವು ಮಾಡಿ ನೋಡಿರಿ, ಖಂಡಿತ ನಿಮ್ಮ ರೊಕ್ಕನೂ ಉಳಿತಾಯ ಆಕ್ಕವು ಮತ್ತು ನಿಮ್ಮ ದ್ರಾಕ್ಷಿನೂ ಸರಿಯಾಗಿ ಬೆಳಿತೈತಿ. ಧನ್ಯವಾದ.